ಜಾತಿ ಜಾತಿ ಅಂತ ಎಲ್ಲರೂ ಜಗಳಕ್ಕೆ ನಿಂತಾರ, ನಾವನ್ನು ಅಹಂಕಾರ ತೊಟ್ಟ ನಿಂತಾರ. ಜಾತಿ ಜಾತಿ ಅಂತ ಎಲ್ಲರೂ ಜಗಳಕ್ಕೆ ನಿಂತಾರ, ನಾವನ್ನು ಅಹಂಕಾರ ತೊಟ್ಟ ನಿಂತಾರ. ಕಲಿಯುಗದಾಗ ಎಲ್ಲಿ ಅದಾನ ದೇವರ, ಕಲಿಯುಗದಾಗ ಎಲ್ಲಿ ಅದಾನ ದೇವರ, ನಿನ್ನೊಳಗ ತಿಳಿದು ನೋಡೋ ಮನಸ್ಸೇ ದೇವರ. ಏನು ಓಟ ಕಲಿಯುಗದ ಏನು ಓಟ, ಯಾರಿಗೆ ತಿಳಿದಿಲ್ಲೋ ಜಗದಾಟ, ಯಾರಿಗೆ ತಿಳಿದಿಲ್ಲೋ ಜಗದಾಟ. ಸತ್ತಾಗ ಮಣ್ಣ ಹಾಕಿ ಜಳಕ ಮಾಡ್ತಾರ, ಮೂಕ ಪ್ರಾಣಿ ಪಕ್ಷಿ ಕೊಂದು ಅಡಿಗೆ ಮಾಡಿ ಉಣ್ತಾರ. ಸತ್ತಾಗ ಮಣ್ಣ ಹಾಕಿ ಜಳಕ ಮಾಡ್ತಾರ, ಮೂಕ ಪ್ರಾಣಿ ಪಕ್ಷಿ ಕೊಂದು ಅಡಿಗೆ ಮಾಡಿ ಉಣ್ತಾರ. ಹಾಲಿನವನ ಕೇಳ್ತಾರ ನೀರು ಬೆರ್ಸಿದಿ ಅಂತ, ಹಾಲಿನವನ ಕೇಳ್ತಾರ ನೀರು ಬೆರ್ಸಿದಿ ಅಂತ, ದುಪ್ಪಟ ಹಣ ಕೊಟ್ಟು ಸಾರಾಯ್ದಾಗ ನೀರು ಬೆರೆಸಿ ಕುಡಿತಾರ. ಏನು ಓಟ ಕಲಿಯುಗದೇನು ಓಟ, ಯಾರಿಗೆ ತಿಳಿದಿಲ್ಲೋ ಜಗದಾಟ, ಯಾರಿಗೆ ತಿಳಿದಿಲ್ಲೋ ಜಗದಾಟ. ನಾನು ಚಲೋ ಅಂತ ನಿಮ್ಗೆ ಹೇಳೋದಿಲ್ಲ ರೀ, ತಪ್ಪಿದ್ರ ಕ್ಷಮಿಸಿ ಅಂತ ಕೇಳ್ತೀನ ರೀ. ನಾನು ಚಲೋ ಅಂತ ನಿಮ್ಗೆ ಹೇಳೋದಿಲ್ಲ ರೀ, ತಪ್ಪಾದ್ರ ಕ್ಷಮಿಸಿ ಅಂತ ಕೇಳ್ತೀನ ರೀ. ಕಾಶಿನಾಥ ಬರದಾನ ಕೇಳ್ರಿ ಕವನಾರಿ, ಕಾಶಿನಾಥ ಬರದಾನ ಈ ಕವನಾರಿ. ಕನ್ನಡ ನಾಡಿನ ಜನಗೆ ಕೂಗಿ ಹೇಳನ್ರಿ, ಹಾಡಿ ಹೇಳನ್ರಿ. ಏನು ಓಟ ಕಲಿಯುಗದ ಏನು ಓಟ, ಯಾರಿಗೆ ತಿಳಿದಿಲ್ಲೋ ಜಗದಾಟ, ಯಾರಿಗೆ ತಿಳಿದಿಲ್ಲೋ ಜಗದಾಟ.